ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬನ್ ದೋಸೆ, ಸಿಹಿಯಾದ ಬನ್ ದೋಸೆ ಮಾಡುವ ತುಂಬ ಸುಲಭ ಕೂಡ ಉಂಟು, ಹಾಗೆ ರುಚಿಯಾಗಿ ಕೂಡ ಉಂಟು. ಇದನ್ನು ಮಾಡಲಿಕ್ಕೆ ನಾನು ಇಲ್ಲಿ ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ. ನೀವು ಯಾವ ಅಕ್ಕಿ ದೋಸೆಗೆ ಬಳಸ್ತೀರೋ ಆ ಅಕ್ಕಿಯನ್ನೇ ತಗೋಬಹುದು. ಇಲ್ಲಿ ನೋಡಿ, ಈಗ ಎರಡು ಲೋಟ ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ನಾನು ಎರಡು ಚಮಚದಷ್ಟು ಮೆಂತ್ಯ ಕಾಳು ತಗೊಂಡಿದ್ದೇನೆ. ನೀವು ಸಣ್ಣ ಸ್ಪೂನಲ್ಲಿ ನಾನಿಲ್ಲಿ ತಗೊಂಡಿದ್ದೇನೆ, ದೊಡ್ಡ ಸ್ಪೂನ್ ಆದರೆ ಒಂದು ಸ್ಪೂನ್ ಸಾಕಾಗ್ತದೆ. ಇವಾಗ ಇವೆಲ್ಲವನ್ನು ಚೆನ್ನಾಗಿ ತೊಳೆದು ನಾವು ನೆನೆ ಹಾಕಬೇಕು. ನೋಡಿ, ಎರಡು ಲೋ ಲೋಟ ಅಕ್ಕಿಗೆ ಎರಡು ಸ್ಪೂನ್, ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ಮೆಂತ್ಯ. ನಾನಿಲ್ಲಿ ದೊಡ್ಡ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೇನೆ. ದೊಡ್ಡ ಲೋಟ ಅಕ್ಕಿ ತಗೊಂಡ್ರೆ ಸಣ್ಣ ಸ್ಪೂನಲ್ಲಿ ಎರಡು ಚಮಚ ಮನ್ ಮೆಂತ್ಯ ಸಾಕಾಗ್ತದೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇದನ್ನು ನಾನೀಗ ನಾಲ್ಕು ಗಂಟೆ ನೆನೆ ಹಾಕ್ತೇನೆ. ನಾಲ್ಕು ಗಂಟೆ ನೆನೆ ಹಾಕಿದ ನಂತರ ನೋಡಿ, ಇದು ಚೆನ್ನಾಗಿ ನೆನೆದಿದೆ ಕೂಡ. ಮೆಂತ್ಯ ಕಾಳು ಕೂಡ ಚೆನ್ನಾಗಿ ನೋಡಿ ಕಾಣ್ತಾ ಇರ್ಬೋದು ನಿಮಗೆ, ಚೆನ್ನಾಗಿ ನೆನೆದಿದೆ ಕೂಡ. ಕೊನೆ ತನಕ ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾವು ರುಬ್ಕೋಬೇಕು. ಅದಕ್ಕೆ ನಾನು ಬೆಲ್ಲ, ಕಾಯಿ, ಆಮೇಲೆ ಅವಲಕ್ಕಿ ತಗೊಂಡಿದ್ದೇನೆ. ಒಂದು ಹಿಡಿಯಷ್ಟು ಅವಲಕ್ಕಿ, ಒಂದು ಹಿಡಿಯಷ್ಟು ತೆಂಗಿನಕಾಯಿ. ಇವಾಗ ನಾವಿದನ್ನು ರುಬ್ಕೋಬೇಕು. ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಮೆಂತ್ಯ ಕಾಳನ್ನು ಹಾಕಿದೆ ಮತ್ತು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಿ ನಾವಿದನ್ನು ನುಣ್ಣಗೆ ರುಬ್ಕೋಬೇಕು. ತುಂಬ ರುಚಿಯಾಗಿ ಆಗ್ತದೆ, ಎಲ್ರಿಗೂ ಇಷ್ಟ ಆಗ್ತದೆ, ಸಣ್ಣವರಿಂದ ಹಿಡಿದು ದೊಡ್ಡವರಿಗೂ ತುಂಬ ಇಷ್ಟ ಆಗ್ತದೆ ಈ ತಿಂಡಿ. ಇವಾಗ ನೋಡಿ, ಇದು ರುಬ್ಬಿ ಆಯಿತು. ನೋಡಿ, ಸ್ವಲ್ಪ ದಪ್ಪವಾಗಿಯೇ ನಾವು ಇದನ್ನು ಹಿಟ್ಟನ್ನು ರುಬ್ಕೋಬೇಕು, ತುಂಬ ತೆಳುವಾಗಿ ರುಬ್ಬಾರ್ದು. ನೋಡಿ, ಇಡ್ಲಿ ಹಿಟ್ಟಿನ ಹದಕ್ಕೆ ನಾವಿದನ್ನು ರುಬ್ಕೋಬೇಕು. ಇವಾಗ ಅವಲಕ್ಕಿಯನ್ನು ಕೂಡ ನಾನು ತೊಳೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಅಕ್ಕಿ ಜೊತೆ ನುಣ್ಣಗೆ ರುಬ್ಕೋಬೇಕು. ನಾನು ತುಂಬ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ, ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನೋಡಿ ಇಡ್ಲಿ ಹದಕ್ಕೆ ನಾವು ರುಬ್ಕೋಬೇಕು. ಈ ತೆಂಗಿನಕಾಯಿಯನ್ನು ನೋಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೋಡಿ ಹೀಗೆ ಪುಡಿ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಉಳಿದ ಅಕ್ಕಿಯನ್ನು ಕೂಡ ಹಾಕಿ ನಾನು ಸ್ವಲ್ಪ ನೀರು ಹಾಕಿ ದಪ್ಪವಾಗಿ ರುಬ್ಕೋಬೇಕು ಹಿಟ್ಟನ್ನು. ನೋಡಿ, ಇದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ ನಾನು ಬೆಲ್ಲವನ್ನು ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರಿಗೆ. ಸ್ವಲ್ಪ ನೀರನ್ನು ಕೂಡ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ಬೆಲ್ಲ ನಿಮ್ಮ ಅನುಸಾರ ನೀವು ಹಾಕ್ಕೊಳ್ಳಿ, ಸಿಹಿ ಕಮ್ಮಿ ಆದರೆ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಜಾಸ್ತಿ ಕೂಡ ಸೇರಿಸ್ಕೋಬಹುದು. ಇದನ್ನು ರುಬ್ಕೊಂಡು ನಾನು ಸೋಸ್ಕೊಳ್ತೇನೆ. ನೀವು ಬೇಕಾದರೆ ಇದನ್ನು ಬಿಸಿ ಮಾಡಿ ಬೆಲ್ಲವನ್ನು ಕರಗಿಸಿ ಆಮೇಲೆ ಕೂಡ ಸೋಸ್ಕೋಬಹುದು. ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಅದನ್ನು ಸೋಸ್ಕೊಳ್ತಾ ಇದ್ದೇನೆ, ಕಸ ಏನಾದರೂ ಇದ್ದರೆ ಅಂತ. ಇವಾಗ ಬೆಲ್ಲ ಕೂಡ ಹಾಕಿ ಆಯಿತು. ಸ್ವಲ್ಪ ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ನಿಮ್ಮ ಅನುಸಾರ ನೀವು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗುವ ರೀತಿಯಲ್ಲಿ ನೋಡಿ ಹೀಗೆ ನೋಡಿ ಎಷ್ಟು ದಪ್ಪ ಉಂಟು ಹಿಟ್ಟು.
ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೂಡ ಆಯಿತು. ಇದನ್ನು ನಾವು ಸಂಜೆ ರುಬ್ಬಿ ಮಿಕ್ಸ್ ಮಾಡಿಟ್ರೆ ಬೆಳಿಗ್ಗೆ ಆರಾಮದಲ್ಲಿ ತಿಂಡಿ ಮಾಡ್ಕೋಬಹುದು. ಈ ಹಿಟ್ಟನ್ನು ನಾವು ಎಂಟರಿಂದ ಹತ್ತು ಗಂಟೆ ಕಾಲ ಹಾಗೆ ಮುಚ್ಚಿಡಬೇಕು. ನಾನು ಇದನ್ನು ನೈಟ್ ರುಬ್ಬಿಟ್ಟಿದ್ದೆ. ಬೆಳಿಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿದೆ. ನೋಡಿ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಳ್ಳುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿಕೊಂಡ್ರೆ ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಸಿಗ್ತದೆ. ಹಾಗೆ ಫ್ರೆಂಡ್ಸ್, ನನ್ನದೊಂದು ಕೋರಿಕೆ, ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಿಟ್ಟು ರೆಡಿ ಆಯಿತು. ನಾನು ನೋಡಿ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ. ತುಂಬ ತಳ ಇರುವ ಬಾಣಲೆಯನ್ನು ತಗೋಬೇಕು. ಹಿಟ್ಟು ಕೂಡ ರೆಡಿಯಾಗಿದೆ, ಬಾಣಲೆ ಬಿಸಿಯಾಗಿದೆ. ಅದಕ್ಕೆ ಒಂದು ಚಮಚದಷ್ಟು ನೋಡಿ ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ತುಪ್ಪದಲ್ಲಿ ಕೂಡ ಮಾಡ್ಕೋಬಹುದು. ತುಪ್ಪದಲ್ಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗ್ತದೆ. ಇವಾಗ ನಾವು ಹಿಟ್ಟನ್ನು ಅದಕ್ಕೆ ಸೇರಿಸ್ಕೊಳ್ಳುವ. ತೆಂಗಿನೆಣ್ಣೆ ಕೂಡ ತುಂಬ ರುಚಿಯಾಗ್ತದೆ. ಇವಾಗ ನೋಡಿ ಎರಡು ಚೌಟಿನಷ್ಟು ನಾನು ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಮೆಲ್ಲಗೆ ಹಾಕಬೇಕು, ಇಲ್ಲದ್ರೆ ಶೇಪ್ ಚೇಂಜ್ ಆಗ್ತದೆ ಬನ್ ದೋಸದ್ದು. ನೋಡಿ ಹೀಗೆ ಇನ್ನೂ ಸ್ವಲ್ಪ ಕೆಳಗೆ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ ದೋಸೆ ರೌಂಡ್ ಶೇಪಲ್ಲಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಹೈ ಫ್ಲೇಮ್ ಇಡಲೇಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಕೂಡ ಇಡಬಾರ್ದು. ಲೋ ಫ್ಲೇಮಲ್ಲಿ ಇದನ್ನು ಕಾಯಿಸ್ಕೋಬೇಕು. ನೋಡಿ ಈಗ ಇದನ್ನು ನಾನು ಉಲ್ಟ ಮಾಡಿ ಕೂಡ ಕಾಯಿಸ್ತೇನೆ. ನೋಡಿ ಹೀಗೆ ನಾವು ಉಲ್ಟ ಮಾಡಿ ಕೂಡ ಎರಡೂ ಬದಿಯಲ್ಲಿ ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ಮೇಲೆ ಸ್ವಲ್ಪ ಸೈಡಿಗೆ ನಾವು ಒಂದು ಐದಾರು ಡ್ರಾಪ್ಸ್ ಎಣ್ಣೆಯನ್ನು ಹಾಕ್ಕೋಬೇಕು. ಇವಾಗ ಇದನ್ನು ಕೂಡ ಮುಚ್ಚಳ ಮುಚ್ಚಿ ಎರಡು ನಿಮಿಷ ಹಾಗೆ ಬಿಟ್ಟು ಬಿಡುವ. ಇವಾಗ ನೋಡಿ ನಮ್ಮ ಇದು ಮೊದಲ ಬನ್ ದೋಸೆ ರೆಡಿ ಆಯಿತು. ಅದು ಸ್ಟಾರ್ಟಿಂಗಿಗೆ ಒಂದು ಬನ್ ದೋಸೆ ಸ್ವಲ್ಪ ಶೇಪ್ ಚೇಂಜ್ ಆಗಿ ಬಂದರೂ ಎರಡನೇದು ಮತ್ತು ನೆಕ್ಸ್ಟ್ ಒಳ್ಳೆ ರೀತಿಯಲ್ಲಿ ಬರ್ತದೆ ದೋಸೆ. ಇವಾಗ ನೋಡಿ ಹೀಗೆ ತಳ ಸ್ವಲ್ಪ ಹಿಡಿದಿದ್ರೆ ಅದನ್ನು ಹೀಗೆ ನಾವು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಸ್ಪೂನು ಎಣ್ಣೆಯನ್ನು ಇಲ್ಲಿ ನಾನು ಸೇರಿಸ್ತಾ ಇದ್ದೇನೆ. ಆಮೇಲೆ ನಾವು ಹಿಟ್ಟನ್ನು ಹಾಗೆ ಎರಡು ಚಮಚದಷ್ಟು ಹಾಕೋಬೇಕು. ನೋಡಿ ಇದು ರೌಂಡ್ ಶೇಪ್ ಬರಬೇಕಂತ ಹೇಳಿದರೆ ಹೀಗೆ ಹಿಟ್ಟನ್ನು ಮೆಲ್ಲ ಹಾಕಬೇಕು. ಆಮೇಲೆ ಎರಡನೇ ಸೌಟು ಹಿಟ್ಟನ್ನು ಹೀಗೆ ನಾವು ಅದಕ್ಕೆ ತಾಗಿಸಿ ಹೀಗೆ ಹಾಕಿದರೆ ಶೇಪ್ ನೋಡಿ ರೌಂಡ್ ಶೇಪಲ್ಲೇ ಬರ್ತದೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲೇ ಕಾಯಿಸ್ಕೋಬೇಕು. ಇನ್ನೊಂದು ಸಲ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಕಾಯಿಸ್ಕೋಬೇಕು, ಇಲ್ಲರೆ ಬನ್ ದೋಸೆ ಚೆನ್ನಾಗಿ ಬರಲ್ಲ. ಇವಾಗ ನಾವಿದನ್ನು ತಿರುವಿ ಹಾಕುವ. ನೋಡಿ ಎಷ್ಟು ನೀಟಾಗಿ ಎದ್ದು ಬರ್ತಾ ಇದೆ ದೋಸೆ. ನೋಡಿ ಒಳ್ಳೆ ಘಮ ಕೂಡ ಬರ್ತಾ ಉಂಟು, ಅಷ್ಟೇ ರುಚಿಯಾಗ್ತದೆ. ಖಂಡಿತ ನೀವೊಮ್ಮೆ ಈ ವಿಡಿಯೋವನ್ನು ನೋಡಿದರೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಬೆಳಗಿನ ತಿಂಡಿಗೆ. ಹಾಗೆಯೇ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ತುಂಬ ರುಚಿ ರುಚಿಯಾದ ಸಿಹಿಯಾದ bun Dosa ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಆದಷ್ಟು ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. bun Dosa ನೋಡಿ ಎಷ್ಟು ಒಳ್ಳೆ ಕಲರ್ ಕೂಡ ಬಂದಿದೆ, ಹಾಗೆ ರುಚಿಯಾಗಿ ಸಾಫ್ಟಾಗಿ ನೋಡಿ ಮೃದು ಮೃದುವಾಗಿ ಬಂದಿದೆ. ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ರುಚಿ ಆಗ್ತದೆ. ಹೀಗೆ ಉಳಿದ ಹಿಟ್ಟಿನಿಂದ ನಾನು ಎಲ್ಲ ಬನ್ ದೋಸೆಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಮಕ್ಕಳಿಗಂತೂ ನನ್ನ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಅಂತಲ್ಲ, ಯಾ ಎಲ್ಲರಿಗೂ ಇಷ್ಟ ಆಗ್ತದೆ. ನಿಮ್ಮ ಮಕ್ಕಳಿಗೆ ಹಾಗೆ ಹಿರಿಯರಿಗೂ ಕೂಡ ಖಂಡಿತ ಈ ದೋಸೆ ಇಷ್ಟ ಆಗ್ತದೆ. ಇದಕ್ಕೆ ಚಟ್ನಿ ಯಾವುದು ಕೂಡ ಬೇಕಾಗಿಲ್ಲ, ಚಟ್ನಿ ಸಾಂಬಾರು ಬೇಕಾಗಿಲ್ಲ. ಹಾಗೆಯೇ ಬಿಸಿ ಬಿಸಿ ಚಹಾದೊಂದಿಗೆ ನಾವಿದನ್ನು ತಿನ್ನಬಹುದು. ನೋಡಿ, ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ bun Dosa. ನಿಮಗೊಂದು ದೋಸೆವನ್ನು ಕೂಡ ನಾನು ಕಟ್ ಮಾಡಿ ಕೂಡ ಇಲ್ಲಿ ತೋರಿಸ್ತೇನೆ. ಎಷ್ಟು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೆಲ್ಲ ಆರೋಗ್ಯಕರವಾದ ಬೆಲ್ಲವನ್ನೇ ನಾವಿಲ್ಲಿ ಯೂಸ್ ಮಾಡಿದ್ದೇವೆ. ಆರೋಗ್ಯಕರ ಕೂಡ ಈ ತಿಂಡಿ. ಮೆಂತ್ಯ ಬೆಲ್ಲ ಕೂಡ ಎಲ್ಲ ನಮ್ಮ ಆರೋಗ್ಯಕ್ಕೆ ಉತ್ತಮ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಒಂದು ದೋಸೆವನ್ನು ನಾನು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ. ಸಾಫ್ಟಾಗಿ bun Dosa ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಕೊನೆ ತನಕ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನೋಡಿ, ಸಾಫ್ಟಾದ bun Dosa ರೆಡಿ ಆಯಿತು. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ತೀರಿ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದ.